ಎಷ್ಟು ವಾರ ಬರಬೇಕಾಗತ್ತೆ?
ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ನಮ್ಮ ವೈದ್ಯ ಚಿಕಿತ್ಸಾ ಲೋಕದಲ್ಲಿ ಇಂಗ್ಲೀಷ್ ಮೆಡಿಷನ್ನು ಎಷ್ಟು ಪ್ರಾಮುಖ್ಯತೆ ಹೊಂದಿದೆಯೋ ಹಾಗೆಯೇ ನಮ್ಮ ಆಯುರ್ವೇದಿಕ್ ಮೆಡಿಷನ್ ಸಹ ಅಷ್ಟೇ ಪ್ರಾಮುಖ್ಯತೆ ಹೊಂದಿದೆ. ಇಂಗ್ಲೀಷ್ ಮೆಡಿಷನ್ ಮತ್ತು ಆಯುರ್ವೇದಿಕ್ ಮೆಡಿಷನ್ಗೆ ಏನು ವ್ಯತ್ಯಾಸನಪ್ಪ ಅಂತ ಹೇಳಿದ್ರೆ, ಇಂಗ್ಲೀಷ್ ಮೆಡಿಷನ್ನು ಬೇಗನೆ ಪರಿಹಾರ ಸಿಗುತ್ತೆ ಇಂಗ್ಲೀಷ್ ಮೆಡಿಷನ್ನಲ್ಲಿ. ಆಯುರ್ವೇದಿಕ್ ಮೆಡಿಷನ್ನಲ್ಲಿ ಸ್ವಲ್ಪ ಸಮಯ ತಗೊಂಡ್ರೆ ಪರಿಹಾರ ಸಿಗುತ್ತೆ. ಅಂಥದ್ದೇ ಒಂದು ಆಯುರ್ವೇದಿಕ್ ಚಿಕಿತ್ಸಾಲಯದ ಬಗ್ಗೆ ಪರಿಚಯ ಮಾಡಿಸ್ತೀನಿ, ಬನ್ನಿ. ಈ ಚಿಕಿತ್ಸಾಲಯ ಎಲ್ಲಿದೆ ಅಂತ ಹೇಳಿದ್ರೆ, ಬೆಂಗಳೂರು ಹಾಸನ ರಸ್ತೆ, ನೆಲಮಂಗಲ ತಾಲೂಕು, yentaganahalli. ಇಲ್ಲಿ ಸುಮಾರು ಒಂದು ದಿನಕ್ಕೆ 80ರಿಂದ 100 ಜನ ನೋವಿನಿಂದ ಬರ್ತಾರಂತೆ ಆಯುರ್ವೇದಿಕ್ medicine ಕೊಳ್ಳಲು. ಮತ್ತು ನೋವಿನ ಎಣ್ಣೆಯನ್ನು ಹಚ್ಚಿ ಅದಕ್ಕೆ ಕಾಯಿನ ಹಾಕಿ, ಕಾಯಿನ್ ತರಲಿಕ್ಕೆ ಹೇಳ್ತಾರೆ. ಕಾಯಿನ್ ಹಾಕಿ ನೋವಿನ ಪಟ್ಟಿ ಅಂತ ಹೇಳಿ ಬರುತ್ತೆ, ಅದನ್ನು ಹಾಕ್ತಾರೆ. ಹಾಗೆಯೇ ಅವರಿಗೆ ಎಲ್ಲಿ ಉಳುಕಿರುತ್ತೆ ಅದನ್ನು ಕೀಳುವಂಥದ್ದು ಮಾಡ್ತಾರೆ. ಹಾಗೆಯೇ 4ರಿಂದ 5 ವಾರ ಬರಲಿಕ್ಕೆ ಹೇಳ್ತಾರೆ. 4ರಿಂದ 5 ವಾರ ಬರೋ ಅಷ್ಟರಲ್ಲಿ ಅವರಿಗೆ ಸಾಕಷ್ಟು ನೋವು ಕಡಿಮೆ ಆಗಿರುತ್ತೆ. ಹಾಗೆಯೇ ಅವರು ಇಂಥದ್ದು ಜಾಗದಲ್ಲೇ ಈ ಥರನೇ ಆಗಿದೆ ಅಂತೇಳಿ ಈಗ ಮಾಡ್ತಿದ್ದಾರಲ್ಲ, ಹಾಗೆಯೇ ಅವರು ಕಂಡುಹಿಡಿಯುವಂಥದ್ದು. ಯಾವುದೇ ಥರದ ಸ್ಕ್ಯಾನಿಂಗ್ ರಿಪೋರ್ಟ್ನ ಅವರು ನೋಡೋದಿಲ್ಲ. ಹಾಗೆಯೇ ಇಂಥ ಜಾಗದಲ್ಲೇ ಈ ಥರ ಆಗಿದೆ ಅಂತೇಳಿ ಹೇಳ್ತಾರೆ. ಇವ್ರ ಹೆಸರು ಬಂದು ಗಂಗಯ್ಯ ರವಿ ಅಂತೇಳಿ. ಒಂದು ವೈದ್ಯ ಲೋಕದಲ್ಲಿ ಸೇವೆ ಥರ ಮಾಡ್ತಿದ್ದಾರೆ. ಇದಕ್ಕೂ ಒಂದಷ್ಟು ಚಾರ್ಜಸ್ ಮಾಡ್ತಾರೆ, ಅಂಥ ದೊಡ್ಡ ಚಾರ್ಜಸ್ ಏನು ಮಾಡಲ್ಲ. ಪ್ರಕಾರ ಇಂಗ್ಲೀಷ್ ಮೆಡಿಷನ್ ಕೊಟ್ಟು ನೋವನ್ನ ಕಡಿಮೆ ಮಾಡ್ತಾರೆ. ಇಲ್ಲಿ ನೋವು ತಿಂದು ನೋವನ್ನ ಕಡಿಮೆ ಮಾಡುವಂಥದ್ದು ಆಯುರ್ವೇದಿಕ್ medicine ಅಂತ ನಾನು ಹೇಳ್ತೀನಿ. ಹಾಗೆಯೇ ಎಲ್ಲಿ ಉಳುಕಿರುತ್ತೆ ನೋಡಿ, ಈ ಥರ ಎಲ್ಲ ಅವ್ರನ್ನ ಉಳುಕು ಕೀಳುವಂಥದ್ದನ್ನ ಮಾಡ್ತಾರೆ. ನಡ ಉಳುಕಿರೋದು, ಕಾಲು ಉಳುಕಿರೋದು, ಕೈ ಉಳುಕಿರೋದು ಎಲ್ಲದಕ್ಕೂ ಈ ಥರ ನೋಡಿ ನೋಡ್ಬೋದು ನೀವು. ನೋವಿನ ಪಟ್ಟಿ ಅಂತ ಬರುತ್ತೆ. ನೋವಿನ ಎಣ್ಣೆ ಹಚ್ಚಿ ನಂತರ ನೋವಿನ ಪಟ್ಟಿ ಹಾಕ್ತಾರೆ. ಕಾಯಿನ ಥರ ಕೇಳ್ತಾರೆ, ಕಾಯಿನೂ ಸಹ ಹಾಕಿ ಕಟ್ತಾರೆ. ನಿಮಗೆ ಯಾವುದೇ ನೋವಿದ್ರೂ ತಕ್ಷಣ ಪರಿಹಾರ ಬೇಕು ಅಂತ ಹೇಳಿದ್ರೆ ಇಲ್ಲಿಗೆ ಖಂಡಿತವಾಗಿಯೂ ಹೋಗಿ ನೋವಿನಿಂದ ಬಳಲ್ತಿರೋರು. ಹಾಗೆಯೇ ಏನಂತ ಹೇಳಿದ್ರೆ, ಹೋದ್ಮೇಲೆ ಅಂಥ ಹೆಚ್ಚಿನ ಹಣದ ಅವಶ್ಯಕತೆ ಏನಿರಲ್ಲ. ತುಂಬಾ ಕಡಿಮೆ ಬೆಲೆಯಲ್ಲಿ 400ರಿಂದ 500 ರೂಪಾಯಿ. ಹೆಚ್ಚಿನ ನೋವು ಅಂದ್ರೇ 400ರಿಂದ 500 ರೂಪಾಯಿಗೆ ಕ್ಲಿಯರ್ ಮಾಡ್ತಾರೆ. ಕೈ ಉಳುಕಿ ಕಾಲು ಉಳುಕಿದ್ರೆ 100-200 ರೂಪಾಯಿ ತಗೋತಾರೆ.
ಈ ಚಿಕಿತ್ಸಾಲಯ ಹೆಸರು ಬಂದು ಆಶಾಕಿರಣ ಆಯುರ್ವೇದಿಕ್ ಚಿಕಿತ್ಸಾಲಯ. ವೈದ್ಯರ ಹೆಸರು ಗಂಗಯ್ಯ ರವಿ ಅಂತೇಳಿ. ಬಂದಂತಹ ಪ್ರತಿಯೊಬ್ಬರಿಗೂ ಒಂದೇ ಮೆಡಿಷನ್ನು, ಅದು ಎಣ್ಣೆ ತೈಲ ಅಂತ ಕೊಡ್ತಾರೆ.
ರವಿ ಗಂಗಯ್ಯ ಅಂತ.
ಅದನ್ನು ಹಚ್ಕೊಂಡು ಬಿಸಿನೀರು ಹಾಕೋದು, ಸ್ವಲ್ಪ ನಿಧಾನವಾಗಿ ನಡೆಯುವಂಥದ್ದು, ಅಲ್ಲಾಡಿಸುವಂಥದ್ದು ಅದೆಲ್ಲ ಹೇಳ್ತಾರೆ. ಹಾಗೆಯೇ ಇಲ್ಲಿ ಫೋಟೋ ಹಾಕಿದ್ರು ಡಾಕ್ಟರ್ ರಾಜ್ಕುಮಾರು ಮತ್ತು ಪುನೀತ್ ರಾಜ್ಕುಮಾರ್ ಅವರು ಸಹ ಈ ಜಾಗಕ್ಕೆ ಯಾವುದೋ ನೋವಿಂದ ಬಂದಿದ್ರು ಅಂತ ಹೇಳಿ ಅನಿಸುತ್ತೆ. ಆದರೆ ಏನು ಅಂತ ಹೇಳಿ ಗೊತ್ತಿಲ್ಲ. ನನ್ನ ಪ್ರಕಾರ ಒಬ್ಬರೇ ಹೇಳಿದ್ರು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಈಗ ವೈದ್ಯ ಲೋಕದಲ್ಲಿ ಗಂಗಯ್ಯ ರವಿ ಅಂತ ಇದ್ದಾರಲ್ಲ, ಅವರಪ್ಪ ಅವರು ಟ್ರೀಟ್ಮೆಂಟ್ ಕೊಟ್ಟಿದ್ರಂತೆ ಮಾತ್ರ ತಿಳಿದು ಬಂತು. ಮನುಷ್ಯನ ದೇಹದಲ್ಲಿ ಒಂದು ನರ ಸಹ ಏರುಪೇರಾದ್ರೂ ಮನುಷ್ಯ ಅವನು ಮನುಷ್ಯನಾಗೇ ಇರಲ್ಲ, ಅಷ್ಟು ನೋವು ಅವನಿಗೆ ಕಾಡುತ್ತೆ. ಹಾಗೆಯೇ ಮೂಳೆನೂ ಒಂದು. ಮನುಷ್ಯ ಯಾವ ನೋವನ್ನು ತಾಳಕ್ಕಾಗಲ್ಲ. ಹಾಗೆಯೇ ಪಥ್ಯ ಹೇಳ್ತಾರೆ, ಏನೇನು ತಿನ್ನಬೇಕು ಏನೇನು ತಿನ್ನಬಾರ್ದು ಅಂತೇಳಿ. ಇವ್ರು ಹೇಳೋದು ಮೊಟ್ಟೆ ತಿನ್ನಬಾರ್ದು, ನುಗ್ಗೆ ಸೊಪ್ಪು ನುಗ್ಗೆಕಾಯಿ ತಿನ್ನಬಾರ್ದು ಅಂತೇಳಿ ಹೇಳ್ತಾರೆ. ನೋವಿಗೆ ಯಾವ್ಯಾವ ಚಿಕಿತ್ಸೆ ಸಿಗುತ್ತೆ ಅಂತ ಹೇಳಿದ್ರೆ, ಮುರಿದ ಮೂಳೆ, ಜಾರಿದ ಕೀಲು, ಉಳುಕು ನೋವು, ಬೆನ್ನು ನೋವು, ಕೀಲು ನೋವು, ನರ ಉಳುಕಿದ್ರೆ ಎಲ್ಲದಕ್ಕೂ ಇಲ್ಲಿ ಚಿಕಿತ್ಸೆ ಸಿಗುತ್ತಂತೆ. ನಿಮಗೇನಾದರೂ ಮೂಳೆ ನೋವು, ಕೀಲು ನೋವು ಈ ಥರ ಯಾವುದೇ ಥರ ಸಮಸ್ಯೆ ಇದ್ರೂ ಇಲ್ಲಿ ವಿಸಿಟ್ ಮಾಡ್ಬೋದು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಯಿತು ಅಂತೇಳಿ ನಾನು ತಿಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.